ಬಿನ್ನೇರು ಓಲುಲ್ಲೇರು ಇರಮಕ್ಕ ನಡೆ ಇನಿ ಬರ್ರೆಗೆ ನಮ್ಮ ಇಲ್ಲದ ರಡ್ ಬೇಂಚಿ ನಾಲ್ ಮಣೆ ಒಂಜಿ ಕಡಂದ ಕಲ್ಲು ಬೊಕ್ಕ ಇತ್ತಿನಾತ್ ಒಲಿತ ಪಜೆ ಉಂಡು ಅಮ್ಮೆರು ಅಮ್ಮಡ ಪನ್ನಗ ಅಮ್ಮ ಪಂಡೆರು ಬೊಡುಿನ ಪೂರ ಕೊನವಡು ಮರನಿ ಮಿನಸಿನ ಮದ್ಮೆದ ಪಗ ದಿನ ಆ ಇಲ್ಲದ ಪಜೆ ಕುರುವೆಲು ಮೂಲೇ ಇತ್ತು ಜಾ ಅಂದ್ ತುಳುವೆರೆಡು ಬಿನ್ನೆರು ಬರ್ಪಿನಿ ಪನ್ನಗ ಭಾರೀ ಕುಸಿತ ಸಂಗತಿ ಮುಲಿತ್ತ ಉಂಡ್ಯದ ಮಾಡದ ಇಲ್ಲುಲು ಗೋಡೆದಾಂತಿನ ತಟ್ಟಿದ ಇಲ್ಲುಲು ಆತ ಮಾತ್ರ ಅತ್ ಮಣ್ಣದ ಗೋಡೆದ ಇಲ್ಲುಲು ಪಂಡ ಒಂತೆ ಮಲ್ಲ ಕಲ್ನ ಗುತ್ತುದ ಕಲ್ನ ಪಟ್ಟೆದಾರನ ಕಲ್ನ ಮೂಲಗೇಣಿದ ಕಲ್ನ ಇಲ್ಲುಲು ಮಾತ್ರ ಅಂಚಿನ ಇಲ್ಲಡೆಗೆ ಬಿನ್ನೇರು ಬಂದಾಗ ಅವಳು ಆಪಿನ ಗಮ್ಮತ್ತೇ ಬೇತೆ ಪಾಡ್ದನೊಲೆಡು ನಮ್ಮ ಮದ್ಮೆ ಮಸಿರಿದ ಪೊರ್ತುಡು ಬಿನ್ನೇರು ಬರ್ಪಿನೇನು ಬಾರಿ ಪೊರ್ಲುಡು ಪಂತಿನೇನ್ ಕೇಂದ ಪಿಜಿನ ದಾರೆದಲ್ಕ ಪಿಂಗಾರದ ಅರಿ ಕುಡ್ತು ಬನ್ನೆಂಗೆ ಆಣ ಇಲ್ಲಾಗ ಪೊಣ್ಣದಿಬ್ಬಣ ಬತ್ತಂಡು ಅಂಚ ಇಂಚ ಅಂದು ಇನಿತ್ತ ಗೇನದ ನಡೆಟ್ಟು ಯಾನು ಪಿದಾಡ್ದಿನಿ ಅವತ್ತು ದುಂಬುದ ಕಾಲುಡು ಬಿನ್ನೆರು ಪಂಪಿನ ಶಬ್ದನೆ ಅವು ತುಳುವೆರೆ ಶ್ರೀಮಂತಿಕೆ ಮೋಕೆ ಮಲ್ಲಾದಿಗೆ ಗರ್ದ್ ಗಮ್ಮತ್ತು ತಮ್ಮನ ಬಲ್ಮನನು ನಮ್ಮ ದುಂಬು ದೀಪುಡು ಅಂಡ ಇನಿ ನಮ್ಮ ದುಂಬು ಇತ್ತಿನ ಪ್ರಶ್ನೆ ಇನಿ ಬಿನ್ನೇರು ಒಲುಳ್ಳೇರು ದಾಯ ಬಿನ್ನೇರು ಬರ್ಪುಜ್ಯರು ದುಂಬುದ ಕಾಲುಡು ಪಂಡ ಎಚ್ಚ ಪಿರಾಕಡತ್ತು ನಮ್ಮ ಅಜ್ಜೀರ್ ಕಲ್ನ ಕಾಲುಗು ಒಂಜಿ ಐವ ಅಜಿಪ್ಪ ವರ್ಷ ಪಿರತುವಾಗ ಎಂಕಲ್ನ ಇಲ್ಲಡೆ ಮರಿಯಲೋಡು ಸಾಗೋಳಿ ಮುಗಿಬೊಕ್ಕ ಪಂಡ ಆಟಿ ಸೋಣ ಬಿನ್ನೆರ್ನೇ ಗೌಜಿ ಅವಲ ಏರು ರಡ್ ಅಜ್ಜಿರ್ ನಕಲು ರಡ್ ಅಜ್ಜಿ ನಕಲು ಪದನೈನ್ ದಿನ ಓರಿ ಬತ್ತದ ಕುಲ್ದುನಾಗ ಬೆರಿಟ್ಟೇ ಕುಡೋರಿ ಬರ್ಪೀನಿ ಎಂಕಲಿಗೆ ಭಾರೀ ಖುಷಿ ದಾಯೆ ಅಮ್ಮ ಬಿನ್ನೇರು ಉಲ್ಲೇರಿಂದು ಎಡ್ಡೆಡ್ಡೆ ಕಜಿಪ್ಪು ಅಡ್ಡೆ ಮಲ್ಪಯ್ಯರು ಅಕೇರಿಗೆ ನೂ ಮಲ್ಪಂದೆ ಪೋಪೆರ ಪತ್ತು ದಿನ ಆನಗ ಅಮ್ಮೇರು ಕೇನು ಬೇರೆ ಮಾಮಣ್ಣೆ ಯಾಪ ಪೋಪಿನಿ ರಡ್ಡು ದಿನ ಕುಲ್ದು ಪೋಪೆಂಬೆ ಪನೊಂದಿತ್ತೇರು ಅಜ್ಜಿರು ಅಮ್ಮಗ ಬೇಲೆನೇ ಬೇಲೆ ಹೊರ ಹೊರ ಬಜೆಟ್ ಪಡಿಕೆ ಮೈತೊನ್ನ ಪರಬೇರು ಬಿನ್ನೇರು ಅಜ್ಜೇರ್ನ ಕುಲ್ಲಾ ಉಪ್ಪು ಬೇರು ತಟ್ಟಿದ ಬರಿಟೇ ಜೊಂದು ಅಡೇಗೆ ಗಿಡಕೆ ಒಂದಾದ್ ಕಾಂಕರಿದು ಉಬ್ಬಿದಿನ ಕಪ ತಟ್ಟಿದ ಪಿದೈಡು ರೊಟ್ಟಿ ಕಟ್ಟುಂಡು ಮರಿಯಲುಡು ಬರ್ಸ ಬನ್ನಗ ಪಿದೈ ಪೋವರೆ ತಟ್ಟಿದ ಗಿಳಿ ಕಂಡಿಡು ಉಲಾಯಿಡೇ ಉಂತೊಂದು ನಲ್ಲಿ ಚಾಲು ಮಲ್ತದು ಮನದಾನಿ ಕಾಂಡೆ ಜಾಲಿಡ್ ವಾಸನೆ ಬನ್ನಗ ಅಮ್ಮ ಅಮ್ಮೆರುಡ ಪನ್ಪೇರು ಅಮ್ಮೆರು ತೆಲುಂದಿತ್ತೇರು ಬಿನ್ನೆರು ಬತ್ತ ಪೊಯ್ ಬೊಕ್ಕ ಪಜೆ ಕುಂಟು ಅರ್ಧಪಾಡುನೇ ಮಲ್ಲ ಬೇಲೆ ಮಲ್ಲ ಕಷ್ಟಪಂಡ புடி வைத்தது சுயிந்தது கோடைகு ஒரே சுன பின்னேரு பச்சிர திண்டு பிங்கு தானிக்கு உபி உபிது அவு கங்கணுர் வாசனை பர்பினி தண்டாசு தாந்தின ஆனித இல்லேடு பரபேரு பின்னரேகு கு தைபரிக்கு போவர அவந்த காண்டை ல போது ஜால்தரிட்டே தபு கொல்லுனு புல்ய காண்டை இல்ல பேருக்கு நீருக ஏராண்டலா பண்ண ಈ ಏಸ ತೂದು ಮುಂಕುಗು ಮೂಂಕುಗು ಕೈಪತೊಂದು ಪೋಪಿನಿ ಉದು ಮಾತ ಕಿರಿಕಿರಿ ತೋಜೊಂದಿತ್ತಣ್ಣ ಆನಿ ಅಂಡ ಇನಿ ಅವು ನೆನಪಾನಾಗ ಆ ಬಿನ್ನ ಇನಿಲ ಇತ್ತಂಡ ನಮ್ಮ ಜೋಕುಲು ಅಜ್ಜಿರ್ನ ಅಜ್ಜಿನ ಪುಡಿತ್ತ ಕಮ್ಮೆನ ಎಲತ್ರದ ಕಮ್ಮೆನ ಮೆದಲೆದ ಮಟ್ಟೆಲ್ದ ಕಮ್ಮೆ ನೋಡು ನಮ್ಮ ಲೆಕ್ಕನೇ ಎಡ್ಡೆ ಬುದ್ಧಿ ಕಲದುವಿರಾ ದಾನ್ನ ಪಂಡ ಈ ನಿತ್ಯ ಜೋಕುಲು ಹಳ ಇಂಚ ಪನೋಲಿ ಉಂದು ಮರಿಯಲದ ಬಿನ್ನೆರೆ ಗೌಜಿ ಅಂಡ ಜಾತ್ರೆದ ಬಿನ್ನೇರು ಕಂಬುಲದ ಮಾರಿ ಪೂಜೆದ ಬಿನ್ನೇರು ಭೂತದ ತಂಬಿಲದ ಬಿನ್ನೇರು ಬಾಯ್ಕೆದ ಬಿನ್ನೇರು ಉಂದು ಬೊಕ್ಕೊಂಜಿ ಗೌಜಿ ಕಂಬುಲ ಪನ್ನಗ ಎಂಕಲ್ನ ಊರುದ ಅರಸುಲೆ ಕಂಬುಲ ನೆಂಪಾಪು ಒಂಜಿ ತಿಂಗುಲ್ದ ಕೋರಿದ ಕಟ್ಟ ಕಂಬುಲದ ಮನದಾನಿದ ಬಿನ್ನೆರೆ ಕಟ್ಟ ಕಂಬುಲಗ ಬನ್ನಗ ಬಿನ್ನೆರ್ಲ ಒಂಜೊಂಜಿ ಅರುವೈ ಬುಲೇದಿ ಕೋರಿ ಕಟ್ಟದ ಕೋರಿ ಪತೊಂದು ಬರೊಂದಿತ್ತೇರು ಜಾತ್ರೆದ ಕಂಬುಲದ ಕಟ್ಟಲೆಡು ಒಟ್ಟೆ ಬಾಲ್ಗೆ ಬಾಗೋಗು ಕೋರಿ ಕಟ್ಟುನು ಪಂಡ ಬಿನ್ನೆರೆಗೆ ಕೋರಿ ಆ ತಪ್ಪರೆ ಬಲ್ಲಿ ಎಂದು ಕೆಲವು ಊರ್ಲೆಡು ಬಾಯ್ಕೆ ತಮ್ಮನದ ಪುರ್ತುಡು ಕೋರ್ದಟ್ಟೆ ಮಲ್ತೊಂದಿತ್ತೇರು ಊರು ದಲು ಕೋರಿ ಪತೊಂದು ಬರೋಂದಿತ್ತೇರು ಐಟ್ ತಿಕ್ಕಿನ ಕೋರಿನು ಬರ್ಪಿನ ಬಿನ್ನೆರೆಗೆ ತಮ್ಮನಗು ಪಾಡೊಂದಿತ್ತೇರು ಈ ಗಮ್ಮತ್ತು ಇತ್ತದ ಕ್ಯಾಟ್ರಿಂಗ್ ದ ಕಾಲೋಡು ತಿಕ್ಕರೆ ಸಾಧ್ಯ ಇನಿತ್ತ ಬಿರು ಏರು ಎಂದು ಪನರೆ ಕಷ್ಟ ಇಲ್ಲದ ಕುಲ್ಲಾ ಬಿನ್ನೆರ್ಲೆಕ್ಕನೇ ಅದು ಪೋತೆ ದುಂಬೊಂಜಿ ಪಾತೆರ ಇತ್ತಂಡ್ ಇಲ್ಲದ ಪರಬೇರು ಪೊಂಜೋ ಜೋಕುಲೇನು ಲೆತೊಂದು ಎಂಕುಲು ಬಿನ್ನೆರ್ಲೆಕ್ಕ ಪೋದು ಬರ್ಪಾ ಅವು ಪನರೇನೆ ಎನ್ನರೇನೇ ಒಂಜಿ ಖುಷಿ ಇಲ್ಲಡು ಬೆಂದು ಬೆಂದದ ಸೊಂದು ಸೊಂದು ನಾಲ್ ದಿನ ಬಿನ್ನೇರ್ ಕಟಂಡ ಅಲ್ಪ ಒರ್ಸತ್ತು ಮಲ್ತನೋಲಿ ಪಂಡ ದಾಖಲ್ನ ಲೆಕ್ಕಾಚಾರ ಎಂಕಲ್ನ ಇಲ್ಲಡು ಅಮ್ಮೇರು ಬಿನ್ನೇರು ಬತ್ತಿನ ತಪ್ಪು ಕುದುಪಾದಿನ ಪಜಿರಿ ಕೊಯ್ಪಾದಿನ ಗೊಬ್ಬರ ದೆಪ್ಪಾದಿನ ಉಂಡು ಪಂಡ ಅಪಗದ ಬಿನ್ನೇರು ಸಾಗೊಳಿದ ಇಲ್ಲದ ಕುಲೆ ಮಣಿಪಂದೆ ಕುಲುದು ತಿನರೆ ಅಕಲೆಗೆ ದಾಕ್ಷಿಣ ಅಂಡ ಇನಿತ್ತ ಬಿನ್ನೇರು ತಪ್ಪು ಪಜಿರು ಬುಡಿ ಅಕುಲು ತೇವುದ ಕಾರಡು ಕಂಜಿ ಕಟ್ಟದು ಬರ್ಪಿನ ಪಂಡ ಅಮಸರದ ಬಿನ್ನೇರು ಬಿನ್ನೇರು ಬರ್ಪಿನೇ ಇಜ್ಜಿ ಇನಿತ್ತ ಬರ್ಪಿನ್ಲ ಬರ್ಪಿನ ಬುಡ್ಚಿ ಬತ್ತಿನ ಕಲೆಗೆ ಒಂಜಿ ಚಾಪರದ್ದು ಪೋಲೆಂದು ಪನರೆಲಾ ಬುಡದಿನ ಮೊನೆ ತೂದೆ ಪನುಡಾಪುಣು ಬಿನ್ನೆರೆಗ್ಲಾ ಬನ್ನಗನೆ ಗೊತ್ತಾಪುಂಡು ಒಂಜಿ ಗ್ಲಾಸ್ ನೀರು ಯಾವು ಎಂ ತಡ ಹಾಪುಣು ಪನ್ಪೇರು ಒಂಜಿ ಪಂಡ ದುಂಬುದ ಬಡವು ಬಾಜಿಲ್ಡೇ ಬರ್ಪಿನ ಕಲು ಕಾರಿಗೆ ಮುಟ್ಟುದಂತೆ ಕಾಡು ಗುಡ್ಡೆ ಓಣಿ ಒರುಂಕು ತುದೇ ಕಡಪು ಪಾಂಪು ಕಡತೊಂದು ತರೆಕ್ ಮುಂಡಾಸು ಕಟೊಂದು ಎಲತ್ರದ ಒಂಜಿ ಕುಚ್ಚಿ ನೆಲ ಒಂದು ದೆರ್ತ್ ಕಟ್ಟೊಂದು ಬರ್ಪಿನ ಆ ಬಿನ್ನೆರೆನ ಪುರ್ಲು ಪರಬೆರಾಂಡ ದಂಟೆ ಕೈಟ್ ಚೀರಾವು ಪತೊಂದು ಬನ್ನಗ ಪುಲ್ಲು ಸುರಲೆ ಅರಿಪಾ ಒಂದು ಬೆರಿಯೇ ಬೂರೊಂದು ಬುಲಿತೊಂದು ಬರ್ಪಿನಿ ಇನಿ ಅಂಚನಾ ಗಾಡಿದಾಂತಿ ಬಿನ್ನೆರಿಜ್ಜಿ ಕುಲ್ಲೆರೆ ಪಂಡಲ ಇನಿತ್ತ ಬಿನ್ನೆರು ಕುಲ್ಲು ನಕುಲತ್ತು ದಾಯೆ ಇಲ್ಲಡೆ ಬಾಲೆ ಉರಿಯೇ ಉಲ್ಲೆ ಆಯಗಿ ಎಲ್ಲೆ ಎಕ್ಸಾಮ್ ಉಂಡು ನಾಯಿ ಇಲ್ಲದ ಉಲೈಡೇ ಉಂಡು ಆತ ಮಾತ್ರ ಮೊಕುಲು ಬಿನ್ನೆರ್ಲೆಕ್ಕೊಯಿರಿಡ ಬೇತೆ ಬಿರು ಬತ್ತದು ಇಲ್ಲನು ಪೂಜೊಂದು ಪೋಪಿನಲ ಉಂಡು ಅಂಚಾದು ಇನಿತ್ತ ಇಲ್ಲಲೇಡು ಬಿನ್ನೇರು ಬರ್ಪಿನ ಬುಡಿ ಏರು ಇಲ್ಲ ಬತ್ತೆರಿಡಲಾ ಬಾಕಿಲ್ದ ಒಟ್ಟೇಡು ತೂದೆ ಬಾಕಿಲ್ದೆ ಅಂಚಿತ್ತಿನ ಕಾಲ ಏರು ಬತ್ತೆರ್ಡಲ ಸಂಸಯ ತೂಪಿನ ಕಾಲ ಅಂಚಾದೇ ಒರಿಯ ನಡೆ ಒರಿ ಪೋಪಿನನೆ ಪೋದು ಆದ್ಯೇರು ಗಟ್ಟಮಿ ತರಿಯೇರು ಎಂಕುಲು ಎಲ್ಲಿಯ ಉಪ್ಪುನಗ ಮಲ್ಲ ಅಂಬಿ ಅಡ್ದಿನ ಜಾಲು ಬಾಕಿಳ್ಡು ತುಪ್ಪೆ ಬೈತ ಮುಟ್ಟೆ ಇಲ್ಲಡು ಅಜ್ಜೇರು ಅಮ್ಮೇರು ಅಮ್ಮ ಎಂಕುಲು ಮುಜಿನಾಲ್ ಜನ ಜವನೇರು ಅರೆಗಲೋಡು ಬೊಂಬಾಯ್ದ ಕೆಲವು ಬಿನ್ನೇರು ಬರೋಂದಿತ್ತೇರು ಇತ್ತದಂಚ ಫೋನ್ ಇತ್ತಿನ ಕಾಲತ್ತು ಕಾಕಜಿಡೇ ಸುದ್ದಿ ಸುಂದರೆ ಬೊಂಬಾಯಿ ಹಿಡ್ದು ಬೈದೆಗೆ ರಾಧೀ ಸರ್ತಿ ಮದ್ಮೆ ಉಂಡಿಗೆ ಅಂಚಾಂಡ ಇಲ್ಲಡೆ ಬರುವಿದೆ ಪನೊಂದು ಬೊಂಡದೆತ್ತದು ಕೋರಿ ಕೂಡುಡೇ ಪತ್ರಪಾಡ್ದು ಇನಿ ಬರ್ಪೇ ಎಲ್ಲೆ ಬರ್ಪೇ ಎಂದು ಕಾತೊಂದಿತ್ತಿನ ಕಾಲ ಸುಂದರೆ ಬನ್ನಗ ತಡಾಂಡು ಬೊಂಡ ಮುಗಿದುಂಡು ಕೋರಿ ಕೂಡುಡ್ದು ಬುಡ್ತುಂಡು ಆತನಗ ಮದ್ಯನದ ಪುರ್ತುಗೂ ಸುಂದರೆ ಬತ್ತೆ ಮಲ್ಲ ಬಿನ್ನೆ ನಾಲು ಪಲ್ಯ ಕಮ್ಮೆನದ ಸಾಬೂನು ನಾಲ್ ಪಕೆಟ್ ಗ್ಲೂಕೋಸ್ ಬಿಸ್ಕಿಟ್ ಮಾತ ಕನದೆ ಮಾತನೇಗ ಸುಂದರಣ್ಣನ ಬಂಗಾರದ ಬಣ್ಣದ ವಾಚಿಡೇ ಕಣ್ಣು ಅವಂಚ ತಮ್ಮನ ಅವಡತ್ತಾ ಬಾಕಿಲ್ಡೇ ಇತ್ತಿನ ಗೆಂದಳಿ ತಾರೇಗ ಮಿತ್ತು ಮಿತ್ತೋಯರು ಬೊಂಡದಿತ್ತಂಡು ಪರದಾಂಡ ತಮ್ಮನ ದಾದ ಆತನಗ ಅಮ್ಮ ಕಿದೆ ಬಾರ್ ಮೇದ್ ಕೇನೊಂದುಂಡು ದಾಯೆ ರೊಟ್ಟಿ ಮಲ್ಪರೆ ಬುಕ್ಕುಂಜಿ ಕಡೆಟ್ಟು ಬುಡ್ದು ದೇರ್ದಿನ ಪೆರಡೇನು ಅಣ್ಣನಕಲು ಬೆರಿ ಪತ್ತೊಂದು ಬಿನ್ನೇ ಸುಂದರೇ ಸಿಗರೇಟ್ ದ ಪ್ಯಾಕ್ ದೆತ್ತದು ಬಾಯಿಗದಿಯೇ ಕಾರ್ದಮಿತ್ತು ಕಾರ್ಪಾಡದು ಸಿಗರೇಟ್ ಒಯ್ತೊಂದುಲ್ಲೇ ಅಮ್ಮೇರು ಸುಖ ಕಷ್ಟ ಪತಿರೊಂದು ಕೋರಿ ತಿಂಡು ಅಡೇಗೆ ಕೆಕ್ಕಿಲು ಪೊಯ್ಯಂಕು ಈ ಬರ್ಪಂದು ದಿಂಚಿ ಪತ್ತದ ಪಾಡೊಂದಿತ್ತ ಇನಿ ಕಾಂಡೇನೆ ಬುಡ್ತೇರು ಕಿದೆಕ್ ಕೊನೋದು ತೊಲ್ಲೊಂದು ಪೆರಡೇನು ಅಪೆದೆಲ್ಲದ ವಾಮನೆ ಮಿತ್ತಲ್ಲದ ಬಾಲು ಮುಕುಲು ಬತ್ತೇರು ಬಿನ್ನೆರ್ನ ಎದುರುಡೇ ಕೋರಿ ಕಂಚಯರು ಪುಲ್ಲು ಪೆಜಿಯೇರು ಭಾರೀ ಪೊರ್ಲುದ ಕಜಿಪುಗೂ ಸುರುವಾಂಡ್ ಬಿನ್ನೆ ಬತ್ತದು ಒಂಜಿ ದೊಲೈ ಕೋರಿದ ಕಜಿಪು ಕಮ್ಮೆನ ಬರೋನು ಪತ್ತಿ ಬಿನ್ನಗಲ ಈ ಲೈವ್ ತಮ್ಮನ ಎನ್ನು ನಗನೆ ಬಾಯಿಡು ನೀರು ಹರಿಯೋಡು ಅಲ್ಲದೆ ಚೊಂಬು ಕನಲಿದೆ ನೀರು ಕೊರಲಾಗ ಒಣಸಗಿಲಕ್ಕ ಪೆದಂಗರದ ನೀರು ಕಂಚಿದ ಚೊಂಬುಡು ಬತ್ತಂಡು ಬಿನ್ನೆರೆನ ಒಟ್ಟುಗೂ ಎಂಕಲಿಗ್ಲಾ ಒಣಸಾಂಡು ಆ ಗಮ್ಮತ್ತು ಇನಿ ಉಂಡ ಆ ಕೋರಿದ ಕಮ್ಮೆನ ಇನಿ ತಿಕ್ಕುವ ನನರ ಬಿನ್ನೆರು ಎಪ್ಪ ಬರ್ರೆ ಕೋರಿದ ಕೂಡು ಜರಿದು ಪೋತುಂಡು ಕರ್ಂಚಾವರೆ ಮಡಲಿಜ್ಜಿ ಕೋರಿ ತೊಲ್ಲರೆ ಇನಿತ್ತ ಕಲಿಗ ಗೊತ್ತುಜ್ಜಿ ಗೊತ್ತು ಇತ್ತಿಂಡಲ ಬೊಡ್ಚಿ ದಾಯಗೆ పిన్నరు ఓలు లేరు